ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಜೈ ಜವಾನ್ ಜೈ ಕಿಸಾನ್. ನಾನು ಯಾನಕ್ಕೆ ಜೈ ಜವಾನ್ ಅಂತ ಹೇಳಿದೆ ಅಂದರೆ, ಇವತ್ತು ನಮ್ಮ ರಾಮದುರ್ಗ ತಾಲೂಕಿನ ಉಮತಾರ ಗ್ರಾಮದ ಶ್ರೀಯುತ ಅಬ್ದುಲ್ ಸಾಬ್ ಸಾಬಣ್ಣ ನದಾಫ್ ಎಂಬುವರು ಸತತ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ನಾಲ್ಕು ದಿನಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇಂದು ತಾಯ್ನಾಡಿಗೆ ಮರಳಿದ್ದಾರೆ. ಇವರು ಸೇನೆಯಲ್ಲಿರುವಾಗ ಸಿಕಂದ್ರಾಬಾದ್, ಗುಜರಾತ್, ಕಾರ್ಗಿಲ್, ಅರುಣಾಚಲ್ ಪ್ರದೇಶ್, ನಮ್ಮ ದೇಶದಲ್ಲಷ್ಟೇ ಅಲ್ಲದೇನೆ ವಿಶೇಷವಾಗಿ ಸೌತ್ ಆಫ್ರಿಕಾದಲ್ಲೂ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿ ನಮ್ಮ ಭಾರತ ಸೇನೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಇವರು ಇಂದು ರಾಮದುರ್ಗಕ್ಕೆ ಆಗಮಿಸಿದರು. ರಾಮದುರ್ಗ ಪಟ್ಟಣಕ್ಕೆ ಆಗಮಿಸುತ್ತಿದ್ದಂತೆ ನೂರಾರು ಜನರು ಅವರನ್ನು ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿಯ ಸರ್ವ ಸದಸ್ಯರು, ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಅವರನ್ನು ಸನ್ಮಾನಿಸಿ ಹಾರ್ದಿಕವಾಗಿ ತಾಯ್ನಾಡಿಗೆ ಅವರನ್ನು ಸ್ವಾಗತಿಸಿದ್ದಾರೆ. ಬನ್ನಿ ನೋಡೋಣ.
ಜಾಯ್ನಿಂಗ್ ರೀ ಫೆಬ್ರವರಿ ಎರಡು ತಾರೀಕು ಅವ್ರು ಎರಡು ಸಾವಿರದ ಜಾಯ್ನಿಂಗ್ ತಂದು. ಆಮೇಲೆ ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡಿದ್ದೀನಿ ನಾನು ಸರ್. ಇಪ್ಪತ್ನಾಲ್ಕು ವರ್ಷ ಸರ್ವಿಸಲ್ಲಿ ನಾನು ಫಸ್ಟ್ ಬಿಕಾನೇರ್ ಪೋಸ್ಟಿಂಗ್ ಹೋದ್ನೆ, ಆರು ತಿಂಗಳಿತ್ತು ಸರ್ ಅಲ್ಲಿ. ಅಲ್ಲಿಂದ ಮತ್ತು ನಾನು ಕಾರ್ಗಿಲ್ ಪೋಸ್ಟಿಂಗ್ ಒಂದು ಮೂರು ಮೂರು ವರ್ಷ ಇತ್ತು ಸರ್. ಮೂರು ವರ್ಷ ಅಲ್ಲಿಂದ ಮುಗಿಸಿ ನಾನು ನೆಕ್ಸ್ಟ್ ಎಂ ಪಿ ಗ್ವಾಲಿಯರ್ ಗ್ವಾಲಿಯರ್ಗೆ ಬಂದೆ. ಅಲ್ಲಿ ಒಂದು ನಾಲ್ಕು ಮೂರುವರೆ ವರ್ಷ ಇತ್ತು ಸರ್. ಮೂರು ವರ್ಷ ಅಲ್ಲಿ ಮುಗಿಸಿದ ನಂತರ ಮತ್ತು ಅಲ್ಲಿಂದ ರಜೌರಿಗೆ ಹೋದ್ನಿ ಸರ್, ಜಮ್ಮು ಕಾಶ್ಮೀರ.
ಗಲ್ವಾನ್ ಲಡಾಯಿ,
ರಜೌರಿಗೆ ಹೋಗಿ ಅಲ್ಲಿ ರಜೌರಿಯಿಂದ ಅಲ್ಲಿ ಮೂರು ಮೂರುವರೆ ವರ್ಷ ಇತ್ತು ಸರ್. ಅಲ್ಲಿಂದ ಸಿಕಂದ್ರಾಬಾದ್ ಬನ್ನಿ ಸರ್.
ಗಲ್ವಾನ್ ಲಡಾಯಿ, ಗಲ್ವಾನ್ ಲಡಾಯಿ, ಗಲ್ವಾನ್.
ಸಿಕಂದ್ರಾಬಾದ್ ಬನ್ನಿ ಸರ್. ಸಿಕಂದ್ರಾಬಾದಾಗ ಮೂರುವರೆ ವರ್ಷ ಪೌಣೆ ನಾಲ್ಕು ವರ್ಷ ಇತ್ತು ಸರ್. ಅಲ್ಲಿಂದ ನಾನು ಮತ್ತೆ ಹೊಳ್ಳೆ ಇದಕ್ಕೆ ಬಂದೆ, ರಜ ಸಿಕಂದ್ರಾಬಾದಿಂದ ಮತ್ತೆ ಹೊಳ್ಳೆ ಇದಕ್ಕೆ ಹೋದ್ನೆ ಅರುಣಾಚಲ್ ಪ್ರದೇಶ.
ಅರುಣಾಚಲ್ ಪ್ರದೇಶ್.
ಅರುಣಾಚಲ್ ಪ್ರದೇಶದಾಗ ಹದಿನೆಂಟು ತಿಂಗಳು ಇರ್ತೈತೆ ಆ್ಯಕ್ಚುಲಿ ಸರ್, ಅಲ್ಲಿ ಬರೋಂಗಿಲ್ಲ ಯಾರು. ನಾವು ಮೂರು ವರ್ಷ ಮುಗಿಸಿದ್ ಸರ್. ಮೂರು ಮುಗಿಸ ಈಗ ಗುಜರಾತ್ ದಾಗಂದ್ರ ಅಂತ ಒಂದು ಜಾಗ ಇದೆ ಸರ್ ಅಲ್ಲಿ, ಅಹಮದಾಬಾದಿಂದ ಒಂದ್ ನೂರ ಇಪ್ಪತ್ತು ಕಿಲೋಮೀಟರ್. ಅಲ್ಲಿ ಎಂಟು ವರ್ಷ ಆಯ್ತು. ಎಂಟು ವರ್ಷ ಒಳಗೆ ನಾನು ನನಗೊಂದು ನಡು ಒಂದು ಅಪರ್ಚುನಿಟಿ ಸಿಕ್ತು ಸರ್, ಯು ಎನ್ಗೆ ಹೋಗೋದು. ಅಂದ್ರೆ ಸೌತ್ ಆಫ್ರಿಕಾ ಒಂದು ಎಂಟು ತಿಂಗಳು ಮುಗಿಸಿ ಅಂತ ಸರ್.
ಹಾ,
ಸೌತ್ ಆಫ್ರಿಕಾ ಮುಗಿಸಿ ಈಗ ಅಲ್ಲಿಂದ ನಾನು ಇಪ್ಪತ್ನಾಲ್ಕು ವರ್ಷ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ಜನ ಸರ್ವಿಸ್ ಮುಗಿಸಿ
ಈಗ ಲಾಸ್ಟ್ ನಿಮ್ದು ಸರ್ವಿಸ್ ಎಲ್ಲಿ? ಸೌತ್ ಆಫ್ರಿಕಾದಾಗಿಂದ ರಿಟೈರ್ಮೆಂಟ್ ಆದ್ರು
ಸೌತ್ ಆಫ್ ಸರ್ ಸೌತ್ ಆಫ್ರಿಕಾದಿಂದ ನಾನು ಇದಕ್ಕೆ ಬಂದೆ ಗುಜರಾತಕ್ಕೆ ರೀ, ಹೋಮ್ ಮತ್ತು ಅಲ್ಲೇ ಪೋಸ್ಟಿಂಗ್ ಬಂದ್ರಿ.
ಗುಜರಾತ್. ಹಾ,
ಅಲ್ಲಿ ಒಂದು ಆರು ತಿಂಗಳಿದ್ನಿ. ಆರು ತಿಂಗಳು ಮುಗಿಸಿ ನಾನು ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮುಗಿಸಿ, ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ದಿನ ಸರ್ವಿಸ್ ಮುಗಿಸಿ ನಾನು ಹೊಳ್ಳೆ ನನ್ನ ತಾಯಿನಾಡಿಗೆ ಹೊಳ್ಳೆ ಬಂದೆ.
ಮುಂದೆ ಮುಂದಿನ ನಿಮ್ಮ ಫ್ಯೂಚರ್ ಪ್ಲಾನಿಂಗ್ಸ್ ಏನು?
ಮುಂದೆ ಏನಿಲ್ಲ ಸರ್, ಇಲ್ಲೇ ಊರಾಗೆ ಸಮಾಜ ಸೇವೆ ಏನಾರ ಮಾಡಬೇಕು ಅಂತ ಆಸೆ ಇದೆ. ಆಮೇಲೆ ಎಷ್ಟು ನಮ್ಗೆ ಯಾವ ನಮ್ಮ ಊರಿನ ಜನಕ್ಕೆ ಅಥವಾ ನಮ್ಮ ಯಾರೋ ಒಬ್ಬ ನಮ್ಮ ಫ್ರೆಂಡ್ ಸರ್ಕಲ್ಗೆ ಹೆಲ್ಪ್ ಮಾಡ್ಬೇಕು, ನೇಚರ್ ಅಂತ ಹೆಲ್ಪ್ ಮಾಡ್ಬೇಕ್ರಿ, ಮಾಡ್ಬೇಕಂತ ಇದೆ.
ರೈತರಿಗಾತು ಯಾವುದೋ ಒಂದು ಪರಿಸ್ಥಿತಿ ಹೆಲ್ಪ್, ನಾವು ಹೆಲ್ಪ್ ನಮ್ಗೆ ಎಷ್ಟು ಕೈಲಿಂದ ಆಗುತ್ತೆ ಅಷ್ಟು ಹೆಲ್ಪ್ ಮಾಡ್ಬೇಕನ್ನೋ ವಿಚಾರ ಐತೆ. ಮುಂದೆ ಯಾವುದೋ ಒಂದು ಗೌರ್ಮೆಂಟ್ ಜಾಬ್ ಆದ್ರೂ ಮಾಡ್ಬೋದು. ಆದ್ರೆ ಹೆಚ್ಚಿಗೆ ವಿಶೇಷ ಊರಿನ ಜನಕ್ಕೆ, ನಮ್ಮ ಫ್ರೆಂಡ್ ಸರ್ಕಲ್, ಆಮೇಲೆ ನಮ್ಮ ರೈತರಿಗೆ ಏನೋ ಒಂದು ಹೆಲ್ಪ್ ಆದ್ರೆ ಮಾಡ್ಬೇಕಂತ ಆಸೆ.
Okay sir, all the best your future once again.
Thank you sir.
बोलो भारत माता की, बोलो भारत माता की, बोलो भारत माता की।